ಹಾ ಮಂಗಳ, ಈ ವೀರಭದ್ರೇಶ್ವರ ಪೂಜೆ ಮುಗೀತೆ.
ಬನ್ನಿ ಸ್ವಾಮಿ, ಈಗ ತಾನೇ ಆ ದೇವರ ಪೂಜೆಯನ್ನು ಮುಗಿಸಿದೆ. ನೋಡಿ, ಈ ಬಡವರ ತಾಪವನ್ನು ಕಡಿಯುವ ಆ ಈ ಭವದ ಮಾತನಾದ ಆ ವೀರಭದ್ರೇಶ್ವರನ ಪೂಜೆ ಮುಗೀತು. ಈಗ ಆ ದೇವರಿಗೆ ನೀವು ನಮಸ್ಕಾರ ಮಾಡಿದ್ರೆ ನಾನು ನಿಮಗೆ ಪ್ರಸಾದ ಕೊಡ್ತೀನಿ, ಬನ್ನಿ.
ಅಮ್ಮ ಕಾಳಿಕ ಮಾತೆ, ನಿನ್ನಿಂದಲೇ ಗಿರಿಜಾ ವಲ್ಲಭ ಎಂದು ಕರೆಸಿಕೊಂಡಿರುವ ಹರನ ಸತಿ, ನಿನಗೆ ನನ್ನ ನಮಸ್ಕಾರಗಳು. ಮಹಾಮರದ ಕೋಗಿಲೆಯು ಕೂಡ ನಿನಗೆ ಅಮ್ಮ ಎಂದು ಕೂಗಿ ಆನಂದಿಸಿರುವಾಗ ನಾವೆಂದು ನಿನ್ನನ್ನು ಪೂಜಿಸಿ ಭಾಗ್ಯವಂತರು ತಾಯಿ. ಭೂಮಾತೆಯ ಅನ್ನ ಕೊಡುವ ಮಾತೆ ಎಂದು ಹಗಲಿರುಳು ಮಳೆ ಚಳೆ ಬಿಸಿಲನ್ನದೇ ದುಡಿಯುತ್ತಿದ್ದೇವೆ. ಕುರಿಗಳನ್ನು ಸಾಕಿಕೊಂಡು ಭೀಮಾರ್ಜುನರಂತೆ ತಮ್ಮಂದಿರನ್ನು ಬೆಳೆಸುತ್ತಿದ್ದೇವೆ. ಎಲ್ಲದಕ್ಕೂ ಸದಾ ನಿನ್ನ ಆಶೀರ್ವಾದ ಇರಲಿ ತಾಯಿ.
ಸ್ವಾಮಿ, ಇದೇನಿದು? ಸಮಾಧಾನದಿಂದ ಬರಬೇಕಾದ ಈ ನಿಮ್ಮ ಮಾತುಗಳಲ್ಲಿ ಕಠೋರವಾದ ಶಬ್ದವಾದ ಇದೆಯಲ್ಲ, ಏನಿದು?
ಹೌದು ಮಂಗಳ, ಹೌದು. ಕಠೋರತೆ ಎಂಬುದೊಂದು ಈ ಕಠಿಣ ಕಾಲದಲ್ಲಿ ಅಗ್ನಿಯ ಪರೀಕ್ಷೆಯಲ್ಲಿ ಕಟ್ಟು ಇದ್ದಂತೆ. ಆ ಪರೀಕ್ಷೆಯಲ್ಲಿ ನಮ್ಮನ್ನು ಗೆಲ್ಲಿಸಿ ಪಾಸ್ ಮಾಡಿ ಎಂದು ನೋಡಿ.
ಅಂದ್ರೆ ಇದರ ನಿಜದ ಅರ್ಥವೇನು ಸ್ವಾಮಿ?
ಇದರ ಅರ್ಥ ನೀನು ತಿಳಿದು ಬಯಸಿದರೆ ವ್ಯರ್ಥ. ನನ್ನ ಮಾತು ಅಲ್ಲಗಳಿದಿಲ್ಲೆಂದು ನನಗೆ ಮಾತು ಕೊಡ್ತೀಯಾ ಮಂಗಳ?
ಸ್ವಾಮಿ, ಯಾಕ್ರಿ ಯಾಕ್ರಿ ಈ ರೀತಿ ಮಾತಾಡ್ತಿದ್ದೀರಾ? ಮದುವೆಯಾಗಿ ಎಷ್ಟು ವರ್ಷವಾದರೂ ನಿಮ್ಮ ಜೊತೆ ಕಾಲ ಕಳೆದ ನಾನು ಒಂದು ದಿನವಾದರೂ ನಿಮ್ಮ ಮಾತನ್ನು ಎದುರಾಡಿದ್ದೀನ? ನಿಮ್ಮ ಮಾತನ್ನು ಅಲ್ಲಗಳೆದಿದ್ದೀನ? ಇಲ್ಲ ರೀ. ಸತಿಯಾದವಳು ಪತಿ ಆಜ್ಞೆಯನ್ನು ಪಾಲಿಸುವುದು ಸತಿಯಾದವಳ ಧರ್ಮ, ಅದು ಆದವಳ ಕರ್ತವ್ಯ ರೀ. ನೋಡಿ, ಜೀವನದಲ್ಲಿ ಎಷ್ಟೇ ಕಷ್ಟ ನೋವು ನಲಿವುಗಳು ಬಂದ್ರೂ ಕೂಡ ಗಂಡನ ಜೊತೆಗೆ ಸತಿಯಾಗಿ ನಿಂತು ಅದನ್ನೆಲ್ಲ ಹಂಚಿಕೊಂಡು ಬಾಳುವಳು ನಿಜವಾದ ಸತಿ ರೀ. ಅಷ್ಟೇ ಅಲ್ಲ, ಪ್ರವಚನದಲ್ಲಾಗ್ಲಿ ಪುರಾಣದಲ್ಲಾಗ್ಲಿ ಸತಿಯರ ಬಗ್ಗೆ ಮಾತನಾಡಿದ ಮಾತುಗಳು ನೀವು ಕೇಳಿಸಿಕೊಂಡಿಲ್ಲವೇ?
ಸತಿಯಾದವಳು 108 ವ್ರತ ಮಾಡಿದ್ರೇನು, 108 ದೇವರಿಗೆ ಹರಕೆ ಹೊತ್ಕೊಂಡ್ರೇನು, ಉರುಳಿ ಸೇವೆ ಮಾಡಿದ್ರೇನು, ದೇಣ ನಮಸ್ಕಾರ ಹಾಕಿದರೇನು, ಪತಿಯ ಸೇವೆ ಅವಳ ದೈವ, ಪತಿಯ ಸೇವೆ ಅವಳ ಮುಕ್ತಿ ಅಂತ ಹೇಳಿದ್ದಾರೆ ರೀ. ಪತಿ ಮಾತನ್ನು ಅಲ್ಲಗಳೆಯವಳು ಅಂತವಳು ಸತಿಯಲ್ಲ. ಪತಿ ಮಾತನ್ನು ನಡೆಸ್ಕೊಂಡು ಹೋಗೋಳು ಅವಳು ನಿಜವಾದ ಸತಿ. ಅದೇ ತರ ನಾನ್ ನಿಮ್ಮ ಮಾತು ಯಾವುದೇ ಇರ್ಲಿ, ಈ ನನ್ನ ಪ್ರಾಣ ಕೊಟ್ಟಾದ್ರೂ ನಿಮ್ಮ ಮಾತು ನಡೆಸ್ಕೊಡ್ತೀನಂತ ನಿಮ್ಮ
ಎದ್ದೇಳು ಮಂಗಳ, ಈ ಮಾತಿನಲ್ಲಿ ನನ್ನ ಅಜ್ಞಾನದ ಕಣ್ಣನ್ನು ತೆರೆಸಿದೆ, ನನ್ನ ಹೃದಯದ ಬಡಿತ ಬದಲಾಯಿಸಿಬಿಟ್ಟೆ. ನನ್ನ ನಿತ್ಯ ನಿಟ್ಟುಸಿರಿನಲ್ಲಿ ಸುಟ್ಟು ಧೂಮಕಣವಾಗಿ ಹೊರಗೋಗುವ ಪ್ರತಿ ಉಸಿರಿನ ಕಣಗಳು ಆ ರಾಮ ಬಾಣವಾಗಿ ಪ್ರಜ್ವಲಿಸಿ ಉಜ್ವಲ ಭವಿಷ್ಯದ ಈ ಮನೆ ರಾಮರಾಜರ ಗೂಡಾಯಿತು. ಆ ನನ್ನ ತಮ್ಮ ಬೀರ.
ಏನಾಯ್ತ್ರಿ? ಏನಾಯ್ತು ಬೀರಂಗೆ? ಅಲ್ಲರಿ, ಬೀರ್ ಅಂತ ಎನ್ನುವ ಮಾತು ಅರ್ಧದಲ್ಲಿ ನಿಲ್ಲಿಸ್ಬಿಟ್ರಲ್ಲ, ಏನಾಯ್ತು ಹೇಳಿ ಸ್ವಾಮಿ?
ಅವನ ತಾಯಿ ನನ್ನ ತಾಯಿ ಅಕ್ಕ ತಂಗಿಯರು, ಗಂಡನಿಲ್ಲದ ನನ್ನ ಚಿಕ್ಕಮ್ಮ ತಾನು ರೋಗದಿಂದ ಸಾಯುವ ಮುನ್ನ ಈ ವೀರನೆಂಬ ಕೂಸನ್ನು ನನ್ನ ಕೈಗೆ ಕೊಟ್ಟು ಸತ್ತು ಹೋಗಿದ್ದಾಳೆ. ಆ ಚಿಕ್ಕ ಕೂಸನ್ನೇ ಈ ಶಕ್ತಿವಂತ ತಮ್ಮನಾಗಿ ಬೆಳೆಸಿದ್ದೇನೆ. ಅವನಂದರೆ ನನಗೆ ಪಂಚಪ್ರಾಣ, ಅವನಿಗೂ ಕೂಡ ನಾನಂದರೆ ದೇವರ ಸಮಾನವಾಗಿ ನೋಡುತ್ತಾನೆ. ಹಾ ಮಂಗಳ, ನೀನು ನಾನು ಅವನು ಸ್ವಂತ ಅನಾಥ ಮಗನೆಂದು ಭಾವಿಸಬೇಡ. ಅವನನ್ನು ನಿನ್ನ ಸ್ವಂತ ಮಗನಂತೆ ನೋಡಿಕೋ.
ಯಾಕ್ರಿ ಈ ತರ ಮಾತಾಡ್ತೀರಾ? ಎಂದಾದ್ರೂ ಅವ್ರಿಗೆ ನಾನು ಅಲ್ಲಗಳೆದು ಮಾತಾಡಿದ್ದೇನೇನು? ನೋಡಿ, ಆ ರೀತಿ ಎಲ್ಲ ಭಾವಿಸಬೇಡಿ. ಯಾಕಂದ್ರೆ ಬೀರಣ್ಣ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಶಕ್ತಿಯಲ್ಲಿ ಭೀಮ, ಯುಕ್ತಿಯಲ್ಲಿ ಕೃಷ್ಣ, ಸತ್ಯದಲ್ಲಿ ಧರ್ಮರಾಜನಂತೆ ಮೆರೆಯುತ್ತಿರುವನು ಆ ನಮ್ಮ ಬೀರ. ಅಂದಾಗ ನಾವೆಲ್ಲ ಇರ್ಬೇಕಾದ್ರೆ ಅವನು ಯಾವತ್ತೂ ಅನಾಥನಾಗೋದಿಲ್ಲ ರೀ, ಅನಾಥನಾಗೋದಿಲ್ಲ. ನೀವು ಅಣ್ಣನಾಗಿ, ನಾನು ಅತ್ತೆಯಾಗಿ ಅವನ ದೃಷ್ಟಿಯಲ್ಲಿ ಇರಬಹುದು, ಆದ್ರೆ ನಮ್ಮ ದೃಷ್ಟಿಯಲ್ಲಿ ಅವನು ನನ್ನ ಸ್ವಂತ ಮಗನಿದ್ದಾಗಿ. ನನ್ನ ಹೊಟ್ಟೆಯಲ್ಲಿ ಹುಟ್ಟದಿದ್ರು ಕೂಡ ಅವನು ನನ್ನ ಮಗನಾಗಿ ನಾನು ತಿಳ್ಕೊತೀನಿ ರೀ, ನನ್ನ ಮಗನಾಗಿ ಜೋಪಾನ ಮಾಡ್ತೀನಿ. ಈ ಮಾತು ಸತ್ಯ ಸ್ವಾಮಿ.
ಮೆಚ್ಚಿದೆ ಮಂಗಳ ಈ ನಿನ್ನ ಬುದ್ಧಿ ಶಕ್ತಿಗೆ. ಇಲ್ಲಿವರೆಗೂ ನಾನು ಹುಚ್ಚನಾಗಿ ಮುಚ್ಚಿಕೊಂಡು ನನ್ನ ಕೆಚ್ಚದೆ ಒಡೆದು ಕೊಚ್ಚಿ ಹೋಗುವಂತೆ ಇದ್ದ ನನ್ನ ರಭಸದ ಭ್ರಮೆಗೆ ಒಡ್ಡನ್ನೇ ಹಾಕಿದೆ. ಈ ಸಂತೋಷದ ಸಮಯದಲ್ಲಿ ಗರ ಬಿಚ್ಚಿದ ನವಿಲಿನಂತೆ ನರ್ತಿಸುಬಾರೆ ನನ್ನೊಂದಿಗೆ.
ಆಯ್ತು ನನ್ನ ರಾಜ, ನೀವು ಹೇಳಿದಾಗೆ ಈ ಸವಿಯನ್ನು ಸವಿಯುವ ಮೆಲ್ಲನೆ ಮಲ್ಲಿಗೆಯ ವಾಸನೆಯ ಸೆಳೆಯುತ್ತಾ.
ನಿನ್ನ ಜೊತೆ ನಾನು ಸವಿಗಾನ ಮಾಡುತ್ತೇನೆ.